ನಿಲ್ಲದ ಆಕ್ರೋಶ, ಸಿದ್ದು ಪ್ಲಾನ್ ಬಿ. ಆ ಎಂಟು ದಿನ ಕೈಕಟ್ಟಿ ಕೂತ್ರೆ ಅದು ಗತಿ. congress ಮುಂದಿರೋ ಸವಾಲುಗಳೇನು? ಆಕ್ರೋಶ. ರಾಜ್ಯ congress ನಲ್ಲಿ ಆಕ್ರೋಶ ಮಡುಗಟ್ಟಿದೆ. ಆಗಸ್ಟ್ ಇಪ್ಪತ್ತೊಂಬತ್ತರಂದು ಹೈಕೋರ್ಟ್ ವಿಚಾರಣೆಯಲ್ಲಿ ಏನಾಗುತ್ತೋ ಏನೋ ಅನ್ನೋ ಆತಂಕ ಕೂಡ ಕೈ ಪಾಳೆಯವನ್ನ ಕಾಡ್ತಿದೆ. ಹೀಗಾಗಿ ಇದು ರಾಜ್ಯ congress ಗೆ ಕೈಕಟ್ಟಿ ಕೂರುವಂತ ಸಮಯವಂತೂ ಅಲ್ವೇ ಅಲ್ಲ. ಮುಂದಿನ ಎಂಟು ದಿನ ರಾಜ್ಯ congress ನಾಯಕರು ಮೈಮರೆತರೆ ಭಾರಿ ಬೆಲೆ ತೆರಬೇಕಾಗುತ್ತೆ. ಹಾಗಾದ್ರೆ ರಾಜ್ಯ congress ಮುಂದಿರೋ ಸವಾಲುಗಳಾದ್ರೂ ಏನೋ? ಸಿಎಂ siddaramaiah ನವರ ಪ್ಲಾನ್ ಬಿ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕೋಪ, ಆಕ್ರೋಶ, ಸಿಟ್ಟು ರಾಜ್ಯ congress ನಲ್ಲಿ ಮಡುಗಟ್ಟಿದೆ. ರಾಜ್ಯಪಾಲರು ಸಿಎಂ siddaramaiah ನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಿದ್ದಕ್ಕೆ ಕೈ ಪಾಳೆಯ ಕೊತ ಕೊತ ಅಂತಿದೆ. ಆಗಸ್ಟ್ ಇಪ್ಪತ್ತೊಂಬತ್ತರವರೆಗೂ ಸಿಎಂ ಪ್ರಕರಣದ ಬಗ್ಗೆ ಯಾವುದೇ ವಿಚಾರಣೆ ನಡೆಸುವಂತಿಲ್ಲ ಅಂತೇಳಿ ಹೈಕೋರ್ಟ್ ನೀಡಿರೋ ಆದೇಶದಿಂದಾಗಿ ರಾಜ್ಯದಲ್ಲಿ ದಿಢೀರ್ ಭುಗಿಲೇಳುತ್ತಿದ್ದ ಆಕ್ರೋಶ ಕೊಂಚ ತಣ್ಣಗಾಗಿದೆ. ಆದ್ರೆ ಆಡಳಿತ ಪಕ್ಷ ಮತ್ತು ವಿಪಕ್ಷಗಳ ಎದೆಯಾಳದಲ್ಲಿರೋ ಬೆಂಕಿ ಮಾತ್ರ ಆರಿಲ್ಲ. ಆಗಸ್ಟ್ ಇಪ್ಪತ್ತೊಂಬತ್ತರವರೆಗೂ ಪ್ರತಿಭಟನೆಗಳನ್ನ ಜೀವಂತವಾಗಿಡಲು ಮತ್ತು cm siddaramaiah ರಾಜೀನಾಮೆಗೆ ಪಟ್ಟು ಹಿಡಿದು ಪ್ರತಿಭಟನೆಗಳನ್ನ ಮಾಡೋಕೆ bjp ಪ್ಲಾನ್ ಮಾಡಿದೆ. ಇತ್ತ ರಾಜ್ಯ congress ಕೂಡ ರಾಜ್ಯಪಾಲರ ನಡೆಯ ಬಗ್ಗೆ ಪ್ರಶ್ನೆ ಮಾಡ್ತಾ ಕಮಲದಳ ಪಕ್ಷಗಳ ನವರಂಗಿ ನಾಟಕ ಮತ್ತು ರಾಜಕೀಯ ದುರುದ್ದೇಶವನ್ನ ಜನರ ಎದುರು ಎಳೆ ಎಳೆಯಾಗಿ ಬಿಚ್ಚಿಡೋದಕ್ಕೆ ಮುಂದಾಗಿದೆ. ಅದಕ್ಕಾಗಿ ರಾಜ್ಯ congress ಪಕ್ಕಾ ಪ್ಲಾನ್ ಮಾಡಿಕೊಂಡಿದೆ. ಹಾಗಾದ್ರೆ ರಾಜ್ಯ congress ಮುಂದಿರೋ ಸವಾಲುಗಳಾದ್ರೂ ಏನ್ ಗೊತ್ತಾ? ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ನಂಬರ್ ಒನ್, bjp ಯೇತರ ರಾಜ್ಯಗಳಲ್ಲಿ ರಾಜಭವನ ದುರ್ಬಳಕೆ. ಮೂಡಾ ಪ್ರಕರಣದಲ್ಲಿ ಸಿಎಂ siddaramaiah ನವರಿಗೆ ಹೈಕೋರ್ಟ್ನಲ್ಲಿ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಆದ್ರೆ ಆಗಸ್ಟ್ ಇಪ್ಪತ್ತೊಂಬತ್ತರಂದು ವಿಚಾರಣೆ ಎದುರಿಸಬೇಕಾಗಿರೋದ್ರಿಂದ ಇನ್ನು ನಿರಾಳ ಎನ್ನುವಂತಿಲ್ಲ. ಹೀಗಾಗಿ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಅನುಮತಿಗೆ ತಿರುಗೇಟು ನೀಡಲು cm siddaramaiah ಮಾಸ್ಟರ್ ಪ್ಲಾನ್ ಮಾಡುತ್ತಿದ್ದಾರೆ. ಬೇರೆ ಬೇರೆ ರಾಜ್ಯಗಳಲ್ಲಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ಬಗ್ಗೆ ಮಾಹಿತಿ ಸಂಗ್ರಹಿಸುತ್ತಿದ್ದು, bjp ರಾಜ್ಯಗಳಲ್ಲಿ ರಾಜಭವನವನ್ನು ದುರ್ಬಳಕೆ ಮಾಡಿಕೊಳ್ಳಲಾಗುತ್ತಿದೆ ಎಂದು ಕೌಂಟರ್ ಕೊಡಲು ಸಿದ್ಧತೆ ಮಾಡಿಕೊಂತಿದ್ದಾರೆ. ವಿವಿಧ ರಾಜ್ಯಗಳಲ್ಲಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ಮಾಹಿತಿ ಸಂಗ್ರಹಿಸುತ್ತಿರುವ cm siddaramaiah ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಗಳಿಂದಲೂ ಸಲಹೆ ಪಡೆಯುತ್ತಿದ್ದಾರೆ ಎನ್ನಲಾಗ್ತಿದೆ. ಎಲ್ಲ ರೀತಿಯಲ್ಲಿ ಮಾಹಿತಿ ಕಲೆ ಹಾಕಿದ ನಂತರ ಅವುಗಳನ್ನ congress ಹೈಕಮಾಂಡ್ಗೆ cm siddaramaiah ರವಾನಿಸಲಿದ್ದಾರೆ ಎನ್ನಲಾಗಿದೆ. ನಂಬರ್ ಟೂ, ಹೈಕಮಾಂಡ್ ಜೊತೆ ಸಿದ್ದು ಮೀಟಿಂಗ್. ಮೂಡಾ ಪ್ರಕರಣ ರಾಜ್ಯ congress ಗೆ ತಲೆನೋವಾಗಿರೋದ್ರಿಂದ cm siddaramaiah ಇದೇ ಶುಕ್ರವಾರ ದಿಲ್ಲಿಗೆ ತೆರಳಲಿದ್ದಾರೆ. congress ಹೈಕಮಾಂಡ್ ಜೊತೆ ಈ ಪ್ರಕರಣದ ಬಗ್ಗೆ ಸುದೀರ್ಘ ಚರ್ಚೆ ನಡೆಸಲಿದ್ದಾರೆ. ಪ್ರಾಸಿಕ್ಯೂಷನ್ಗೆ ಸಂಬಂಧಪಟ್ಟಂತೆ ವರಿಷ್ಠರಿಗೆ ಎಲ್ಲ ಮಾಹಿತಿ ನೀಡಲಿರುವ cm siddaramaiah ಕೇಂದ್ರದ ವಿರುದ್ಧ ಕಾನೂನು ಹೋರಾಟಕ್ಕೆ ವರಿಷ್ಠರ ಬಳಿ ಮಾತನಾಡುವ ಸಾಧ್ಯತೆ ಇದೆ. ನಂಬರ್ ತ್ರೀ, bjp ವಿರುದ್ಧದ ಹಳೆ ಕೇಸುಗಳಿಗೆ ಚುರುಕು. ಸಿಎಂ siddaramaiah ನವರ ಹೇಳಿಕೊಳ್ಳೋ ಪ್ರಕಾರ ಈ ಪ್ರಕರಣದಲ್ಲಿ ಅವರ ಮೇಲೆ bjp ಗರು ಗೂಬೆ ಕೂರಿಸಲು ಯತ್ನಿಸುತ್ತಿದ್ದಾರೆ. ಈ ಹಿಂದೆ ಎರಡು ಸಾವಿರದ ಹನ್ನೊಂದರಲ್ಲಿ bsy ಸಿಎಂ ಆಗಿದ್ದಾಗ ಅವರ ಮೇಲೆ ತನಿಖೆ ನಡೆದು ದೋಷಾರೋಪ ಪಟ್ಟಿ ಕೂಡ ಸಲ್ಲಿಕೆಯಾಗಿತ್ತು. ಹೀಗಾಗಿ bsy ಅಂದು ಸಿಎಂ ಹುದ್ದೆಗೆ ವಿಧಿ ಇಲ್ಲದೆ ರಾಜೀನಾಮೆ ಕೊಟ್ಟಿದ್ರು.
ಆದ್ರೆ siddaramaiah ವಿರುದ್ಧ ಮುಡಾ ಪ್ರಕರಣದಲ್ಲಿ ಅಸಲಿಗೆ siddaramaiah ವಿರುದ್ಧ ನೇರ ಆರೋಪವೇ ಕೇಳಿ ಬಂದಿಲ್ಲ. ಹೀಗಾಗಿ ಕೋರ್ಟ್ನಲ್ಲಿ ಮುಡಾ ಪ್ರಕರಣ ಸ್ಟ್ಯಾಂಡ್ ಆಗಲ್ಲ ಅನ್ನೋ ಮಾತುಗಳಿವೆ. ಆದ್ರೆ ಕೋರ್ಟ್ನಲ್ಲಿ ತನಿಖೆಗೆ ಆದೇಶ ಸಿಕ್ಕಿದ್ರೆ ತನಿಖೆ ನೆಪದಲ್ಲಿ ತನಿಖಾಧಿಕಾರಿಗಳು ಸೀನ್ ಕ್ರಿಯೇಟ್ ಮಾಡಿ siddaramaiah ಸಿಎಂ ಹುದ್ದೆಗೆ ರಾಜೀನಾಮೆ ಕೊಡೋ ರೀತಿ ಮಾಡೋ ಸಾಧ್ಯತೆ ಇರುತ್ತೆ. ಹೀಗಾಗಿ ರಾಜ್ಯ bjpಯ ಘಟಾನುಘಟಿ ನಾಯಕರ ಹಳೆ ಕೇಸ್ಗಳ ತನಿಖೆಗೆ ಚುರುಕು ಮುಟ್ಟಿಸಲು ರಾಜ್ಯ congress ಮುಂದಾಗಿದೆ. ಅದು ಸಾಧ್ಯವಾಗಿ ಅಟ್ಲೀಸ್ಟ್ ನಾಲ್ಕೈದು bjp ನಾಯಕರಿಗೆ ಕಾನೂನು ಸಂಕಷ್ಟ ಎದುರಾದ್ರೆ ಸಿದ್ದು ವಿರುದ್ಧ ಮುಡಾ ಕೇಸ್ ವೀಕ್ ಆಗುತ್ತೆ. ಹೀಗಾಗಿ ಈ ನಿಟ್ಟಿನಲ್ಲಿ ರಾಜ್ಯ congress ಬಿರುಸಿನ ಚಟುವಟಿಕೆ ನಡೆಸ್ತಾ ಇದೆ. ನಂಬರ್ ಫೋರ್, ಎಚ್ ಡಿ ಕೆ ಪ್ರಕರಣದಲ್ಲಿ governor ನಡೆಯೇನು? ಮಾಜಿ ಸಿಎಂ ಎಚ್ ಡಿ ಕೆ ಮೇಲೆ ಗಣಿ ಆರೋಪ ಕೇಳಿಬಂದಿದೆ. ಲೋಕಾಯುಕ್ತದ ಎಸ್ಐಟಿ ತಂಡ ಎಚ್ ಡಿ ಕೆ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿ ಸೋಮವಾರ ಮತ್ತೊಂದು ಪತ್ರ ಬರೆದಿದೆ. ಹೀಗಾಗಿ ಎಚ್ ಡಿ ಕೆ ವಿಚಾರದಲ್ಲಿ ರಾಜ್ಯಪಾಲರ ನಡೆ ಏನಾಗಿರಬಹುದು? ರಾಜ್ಯಪಾಲರು ಎಚ್ ಡಿ ಕೆ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ ಅಂದ್ರೆ ಇದು ರಾಜಕೀಯ ದುರುದ್ದೇಶ ಅಂತೇಳಿ congress ಜನಾಭಿಪ್ರಾಯ ಮೂಡಿಸಲು ಪ್ಲಾನ್ ಮಾಡಿಕೊಂಡಿದೆ. ಮತ್ತೊಂದು ಕಡೆ ಎಚ್ ಡಿ ಕೆ ವಿರುದ್ಧ ಪ್ರಾಸಿಕ್ಯೂಷನ್ಗೆ governor ಪರ್ಮಿಷನ್ ಕೊಟ್ಟರೆ ಎಚ್ ಡಿ ಕೆ ರಾಜೀನಾಮೆಗೆ congress ನಾಯಕರು ಬೀದಿಗಿಳಿದು ಪ್ರತಿಭಟಿಸುವ ಮೂಲಕ ಪಟ್ಟು ಹಿಡಿಯಲು ನಿರ್ಧರಿಸಿದ್ದಾರೆ. ಹೀಗಾಗಿ ಎಚ್ ಡಿ ಕುಮಾರಸ್ವಾಮಿ ಗಣಿ ಅಕ್ರಮ ಆರೋಪ ಪ್ರಕರಣ ಈ ಸಮಯದಲ್ಲಿ ಕೈಗೆ ಸಿಗುತ್ತಿರೋ ಅತಿ ದೊಡ್ಡ ಬ್ರಹ್ಮಾಸ್ತ್ರ ಅಂತಾನೆ ಹೇಳಬಹುದು. ಅದೇನೇ ಇರಲಿ, ರಾಜ್ಯ congress ಇನ್ನು ಎಂಟು ದಿನ ಫುಲ್ ಅಲರ್ಟ್ ಆಗಿರಬೇಕು. ಸಿದ್ದು ಸಿಎಂ ಕುರ್ಚಿಯಿಂದ ಕೆಳಗಿಳಿದ್ರೆ ರಾಜ್ಯ congress ಸರ್ಕಾರವೇ ಪತನವಾದಂತೆ ಲೆಕ್ಕ. ಹೀಗಾಗಿ ಸಿಎಂ siddaramaiah ಕುರ್ಚಿ ಉಳಿಸೋಕೆ ಶತ ಪ್ರಯತ್ನಗಳನ್ನ ಮಾಡಲೇಬೇಕು. ರಾಜ್ಯ congress bjp ನಾಯಕರ ಹಳೆ ಪ್ರಕರಣಗಳಿಗೆ ಚುರುಕು ಮುಟ್ಟಿಸುತ್ತಾ, ಇಲ್ಲ ಕಾನೂನು ಅಸ್ತ್ರಗಳ ಮೂಲಕ ತಿರುಗೇಟು ಕೊಡುತ್ತಾ, ಅಥವಾ ಎಚ್ ಡಿ ಕೆ ವಿರುದ್ಧ ಮುಗಿಬೀಳ್ತಾರೋ ಗೊತ್ತಿಲ್ಲ. ಆದ್ರೆ ಜನರ ಮನಸ್ಸಲ್ಲಿ ಮಾತ್ರ congress ಬಗ್ಗೆ ಕೆಟ್ಟ ಅಭಿಪ್ರಾಯ ಮೂಡದಂತೆ ನೋಡಿಕೊಳ್ಳೋ ಸವಾಲ್ ಸದ್ಯ ರಾಜ್ಯ congress ಮುಂದಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.